ಈ ವೈರಸ್ ಬಂದಿರೋದು. ಇದೆಷ್ಟು ಸತ್ಯ? ವೈರಸ್ ಇರೋದು ಸತ್ಯ, ಆದ್ರೆ ಈ ಅವಾಂತರಗಳನ್ನ ಟಿವಿ ಒಳಗೆ ತೋರಿಸ್ತಾರಲ್ಲ, ನನಗೆ ಮೊದಲನ ಫಸ್ಟ್ ಆಫ್ ಆಲ್ ಈ ಚೈನಾದು ತೋರಿಸೋದು ಮಾತ್ರ ಇವನ್ ಕೋವಿಡ್ ಟೈಮ್ನಲ್ಲೂ ಕೂಡ ಒಬ್ಬ ವೈದ್ಯನಾಗಿ ಅದು ಒಪ್ಪುವಂಥದ್ದಲ್ಲ. ಮನುಷ್ಯ ನಡ್ಕೊಂಡು ಹೋಗ್ತಿರ್ತಾನೆ, ಲಟ್ ಅಂತ ಬಿದ್ದು ಸತ್ತು ಹೋಗ್ತಾನೆ. ಸಾವುಗಳು ಹಂಗೆ ಬರೋದಿಲ್ಲ. ಯಾವುದೇ ಒಬ್ಬ ಸಿಕ್ ಪರ್ಸನು ಕೂತಿರ್ತಾನೆ, ಮಲಗಿರ್ತಾನೆ, ಉಸಿರಾಟದ ಕಷ್ಟ ಆಗಿ ಸತ್ತೋಗ್ತಾನೆ. ನಡ್ಕೊಂಡೋಗೋ ಮನುಷ್ಯ ಲಟ್ ಅಂತ ಬಿದ್ದೋಗಲ್ಲ. ಇದು ಜನಗಳಿಗೆ ಭಯ, ಆತಂಕ ಮೂಡಿಸುವ ಒಂದು ಸಿಚುಯೇಷನ್. ಇದು ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ ನನ್ಗನ್ಸುತ್ತೆ ಇದು ಒಂಥರ ಬಯಾಲಜಿಕಲ್ ವಾರ್ ಇದ್ದಂಗೆ. ನಮ್ಮದ ದೇಶದ ಎಕಾನಮಿ ಮೂರು ವರ್ಷದಲ್ಲಿ ಹೆಂಗ್ ಹಳ್ಳ ಹಿಡಿತು ಅಂದ್ರೆ ಇಂಥ ಸುದ್ದಿಯಿಂದ. ಈಗಾಗಲೇ ಈ H M P V ವೈರಸ್ನಿಂದ ರಿಯಲ್ ಎಸ್ಟೇಟ್ ಬಿದ್ದೋಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಶೇರ್ಸ್ ಎಲ್ಲ ಬಿದ್ದೋಗ್ತಾ ಇದ್ದಾವೆ. ಅದರಿಂದ ಎಲ್ಲೋ ಒಂದ್ ಕಡೆ it is a game played by international traders ಏನು ಅಂತ ನಮ್ಗೊಂಥರ ಆಶ್ಚರ್ಯ ಆಗುತ್ತೆ. ಬಟ್ ನಾನು ಒಬ್ಬ ವೈದ್ಯನಾಗಿ ನಿಮಗೆ ಒಂದು ಸಂದೇಶ ಕೊಡಬಲ್ಲೆ.